ನಮ್ಮ Hulkoti ಭಾಗದಲ್ಲಿ ಅಷ್ಟೊಂದು ಇತ್ತಲ್ವ ಮ- ಹಿಂದೆ? ನೀವು ರೈತರ ಮಗ ಅಲ್ವಾ?
ಹ್ಞೂ ಸರ್.
ಹಾಂ, ನೀವು ನೀವು ಬೆಳಿತೀರ ಮುಂಚೆ ಹತ್ತಿ?
ಇಲ್ಲಿ ನಾವು ಅದೇ ಇಂಟ್ರ್ ಇಂಟರ್ ಕ್ರಾಪ್ ಮೆಣಸಿನ ಗಿಡದಲ್ಲಿ ಇತ್ತು ಸರ್ ಅದು. ಮೆಣಸಿನ ಗಿಡ, ಉಳ್ಳಾಗಡ್ಡಿಯಲ್ಲಿ ಇತ್ತು. ಆ, ಹಿಂಗಾರಿಗೆ ಊರ್ತಾ ಇದ್ವಿ ನಾವು.
ಹ್ಞೂ
ನೆಕ್ಸ್ಟ್ ಕ್ರಾಪ್ಸ್ ಬೇರೆ ಬರ್ಲಿಕತ್ತು, ಮೇಜು, ಆಮೇಲೆ Jaydhar ಹತ್ತಿ ಬಿಡ್ಸಕ್ಕೆ ಆಳ್ ಕಡಿಮೆ ಆಕೋಂತ ಬಂದ್ರು.
ಹ್ಞೂ
ಬಿ ಟಿ ಬಂತಲ್ಲ, ಬಿ ಟಿ ಇಳುವರಿ ಜಾಸ್ತಿ ಅಂತ.
ಹ್ಞೂ ಹ್ಞೂ
ಅದು ಹಿಂಗಾರಿ ಇತ್ತು, ಶಾರ್ಟ್ ಡ್ಯೂರೇಷನ್ ಇತ್ತು, ಇಂಟರ್ ಕ್ರಾಪ್ ಆಗಿ ಬೆಳಿತಾ ಇದ್ರು ಅವಾಗ ರಬಿ ಹಿಂಗಾರಿ ಒಳಗೆ.
ಹ್ಞೂ ಹ್ಞೂ ಒಂದು ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಇದ್ದಂಥ ಇದು ಯಾಕೆ ಕಡಿಮೆ ಆಗ್ತಾ ಇದೆ?
ಈಗ ಈಗ ಇವಾಗ ಏನಾಯ್ತು, ಎಲ್ಲರೂ ಸೋ ಸೋಲ್ ಕ್ರಾಪಿಗೆ ಹೋಗ್ತಾ ಇದ್ದಾರೆ, ಬರೇ ಮೆಣಸಿನ ಗಿಡ ಹಿಂಗೆ.
ಹೌದು ಹೌದು.
ಇಂಟರ್ ಕ್ರಾಪಿಂಗ್ ಕಡಿಮೆ ಆಗ್ಬಿಟ್ಟದೆ, ಯಾಕಂದ್ರೆ ಮೇಜ್ ಇರಲಿಲ್ಲ, ಮೇಜ್ ಇಂಟ್ರೊಡ್ಯೂಸ್ ಆಗ್ಬಿಡ್ತು ಏರಿಯಾದಾಗ.
ಅದೇ ಒಂದು ಜನರಲ್ ಆಗಿ ಏನು ಹೇಳ್ತೀರಿ ನೀವು?
ಬಿ ಟಿ ಬಂದ್ಮೇಲೆ ಏನಾಯ್ತು, ಮುಂಗಾರಿಯಿಂದನೇ ಬರ್ಲಿಕತ್ತವು, ಲಾಂಗ್ ಡ್ಯೂರೇಷನ್ ಕ್ರಾಪ್ ಆಯ್ತು. ಆಮೇಲೆ ಅದು ಬಿ ಇದ್ರ ಜಾಸ್ತಿ ಇಳುವರಿ ಆಯ್ತು. ಹಿಂಗಾಗಿ ಅವಾಗ ಜ- ಜಯಧರ್ ಆಟೋಮೆಟಿಕ್ ಸ್ವಲ್ಪ ಕಡಿಮೆ ಆಯ್ತು ಅಂತ.